PF ಕ್ಲೈಮ್ ಸಂಬಂಧಿಸಿದಂತೆ ಹೊಸ ನಿಯಮ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಈಗ ಹಣ ಹಿಂಪಡೆಯುವ ವೇಳೆ ಸಿಗುವುದು ಹೆಚ್ಚು ಬಡ್ಡಿ. ಇಪಿಎಫ್ ಸದಸ್ಯರು ನಿವೃತ್ತಿಯ ನಂತರ ಹಣವನ್ನು ಹಿಂಪಡೆಯುವುದು ಸಾಮಾನ್ಯ ಪ್ರಕ್ರಿಯೆ. ಆದರೆ ಮಧ್ಯೆ ಕೆಲವು ತುರ್ತು ಪರಿಸ್ಥಿತಿಗಳಲ್ಲಿ ಪಿಎಫ್ ಹಣದಿಂದ ಸ್ವಲ್ಪ ಮೊತ್ತವನ್ನು ಹಿಂಪಡೆಯಬಹುದು. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯ EPFO ಲಕ್ಷಗಟ್ಟಲೆ ಸದಸ್ಯರಿಗೆ ಪರಿಹಾರವನ್ನು ತರಲು PF ಕ್ಲೈಮ್ ಪ್ರಕ್ರಿಯೆಯನ್ನು ಸರಳಗೊಳಿಸಲು EPFO ನಿಯಮಗಳಲ್ಲಿ ಬದಲಾವಣೆಗಳನ್ನು ಮಾಡಲಾಗಿದೆ. 30ನೇ ನವೆಂಬರ್ 2024ರಂದು ನಡೆದ ಕೇಂದ್ರೀಯ ಟ್ರಸ್ಟಿಗಳ ಮಂಡಳಿಯ ಸಭೆಯಲ್ಲಿ PF ಕ್ಲೈಮ್ಗೆ ಸಂಬಂಧಿಸಿದ ನಿಯಮಗಳಲ್ಲಿ ಬದಲಾವಣೆ ಮಾಡಲಾಗಿದೆ. PF ಖಾತೆಯಿಂದ ಹಣವನ್ನು ಹಿಂಪಡೆಯಲು ನಿಯಮಗಳು. ಇಪಿಎಫ್ ಸದಸ್ಯರು ನಿವೃತ್ತಿಯ ನಂತರ ಹಣವನ್ನು ಹಿಂಪಡೆಯುವುದು ಸಾಮಾನ್ಯ ಪ್ರಕ್ರಿಯೆ. ಆದರೆ ಮಧ್ಯೆ ಕೆಲವು ತುರ್ತು ಪರಿಸ್ಥಿತಿಗಳಲ್ಲಿ PF ಹಣದಿಂದ ಸ್ವಲ್ಪ ಮೊತ್ತವನ್ನು ಹಿಂಪಡೆಯಬಹುದು. ಮನೆ ಕಟ್ಟಲು, ಜಮೀನು ಖರೀದಿ, ಮನೆ ಖರೀದಿ, ವೈದ್ಯಕೀಯ ಚಿಕಿತ್ಸೆ, ಮನೆ ನಿರ್ವಹಣೆ, ಮದುವೆ ವೆಚ್ಚಗಳಿಗೆ PF ಖಾತೆಯಿಂದ ಹಣವನ್ನು ಹಿಂಪಡೆಯುವ ಅವಕಾಶ ಇದೆ. ಈ ನಿಟ್ಟಿನಲ್ಲಿ ನಿಯಮಗಳ ಬದಲಾವಣೆಗಳ ತಿಳಿದುಕೊಳ್ಳುವುದು ಬಹಳ ಅಗತ್ಯವಾಗಿರುತ್ತದೆ. ಕ್ಲೈಮ್ ಇತ್ಯರ್ಥದವರೆಗೆ ಬಡ್ಡಿ. EPFO ಹೊಸ ನಿಯಮಗಳ ಪ್ರಕಾರ ಇಪಿಎಫ್ ಸದಸ್ಯರು ತಮ್ಮ ಕ್ಲೈಮ್ ಇತ್ಯರ್ಥದವರೆಗೆ ಬಡ್ಡಿಯನ್ನು ಪಡೆಯುತ್ತಾರೆ. ನೌಕರರ ಭವಿಷ್ಯ ನಿಧಿ ವ್ಯವಸ್ಥೆಯಲ್ಲಿ 1952ರ ಇಪಿಎಫ್ ಯೋಜನೆ 62B ಕಲಂ 62Bಗೆ ಗಮನಾರ್ಹ ತಿದ್ದುಪಡಿಗಳನ್ನು ಟ್ರಸ್ಟಿಗಳ ಕೇಂದ್ರೀಯ ಮಂಡಳಿಯು ಅನುಮೋದಿಸಿದೆ. ಹಿಂದಿನ ನಿಯಮಗಳ ಪ್ರಕಾರ ಕ್ಲೈಮ್ ಅನ್ನು ತಿಂಗಳ 24ರೊಳಗೆ ಅನುಮತಿಸಿದರೆ ಹಿಂದಿನ ತಿಂಗಳ ಅಂತ್ಯದವರೆಗೆ ಮಾತ್ರ ಬಡ್ಡಿಯನ್ನು ಪಾವತಿಸಲಾಗುತ್ತದೆ. ಈಗ ಕ್ಲೈಮ್ ಇತ್ಯರ್ಥದ ದಿನಾಂಕದವರೆಗೆ ಸದಸ್ಯರು ಬಡ್ಡಿಯನ್ನು ಪಡೆಯುತ್ತಾರೆ. ಇದು ಅವರಿಗೆ ಹೆಚ್ಚಿನ ಆರ್ಥಿಕ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ಕ್ಲೈಮ್ ಅನುಮೋದನೆ ಪ್ರಕ್ರಿಯೆಯು ವೇಗವಾಗಿರುತ್ತದೆ. PF ಹೆಚ್ಚುವರಿ ಬಡ್ಡಿ ಪ್ರಯೋಜನಗಳು. ಇಪಿಎಫ್ ಸದಸ್ಯರಲ್ಲಿ 10 ಲಕ್ಷ ರು ಬ್ಯಾಲೆನ್ಸ್ ಇದ್ದು ವಾರ್ಷಿಕ ಬಡ್ಡಿ ದರ 8.25 ಎಂದು ಭಾವಿಸೋಣ. ಕ್ಲೈಮನ್ನು ತಿಂಗಳ 20ರಂದು ಇತ್ಯರ್ಥಪಡಿಸಿದರೆ ಕ್ಲೈಮ್ ಮಾಡಿದ ಮೊತ್ತದ ಮೇಲಿನ ಬಡ್ಡಿಯನ್ನು ಹಿಂದಿನ ತಿಂಗಳ ಅಂತ್ಯದವರೆಗೆ ಮಾತ್ರ ಲೆಕ್ಕ ಹಾಕಲಾಗುತ್ತದೆ. ಈಗ ಹೊಸ ನಿಯಮದ ಅಡಿಯಲ್ಲಿ ಕ್ಲೈಮ್ ದಿನಾಂಕದವರೆಗೆ ಬಡ್ಡಿಯನ್ನು ಲೆಕ್ಕ ಹಾಕಲಾಗುತ್ತದೆ. ಹಳೆಯ ವಿಧಾನದಲ್ಲಿ ಹಿಂದಿನ ತಿಂಗಳ ಅಂತ್ಯದವರೆಗೆ ಬಡ್ಡಿಯನ್ನು ಲೆಕ್ಕ ಹಾಕಲಾಗುತ್ತಿತ್ತು. 20ರಂದು ಕ್ಲೈಮ್ ಇತ್ಯರ್ಥವಾಗಿರುವುದರಿಂದ ಕ್ಲೇಮ್ ಇತ್ಯರ್ಥವಾದ ತಿಂಗಳಿಗೆ ಯಾವುದೇ ಬಡ್ಡಿ ಇರುವುದಿಲ್ಲ. ಇಪಿಎಫ್ ಸದಸ್ಯರು ಹಿಂದಿನ ತಿಂಗಳಿಗೆ ಮಾತ್ರ ಮಾಸಿಕ ಬಡ್ಡಿಯನ್ನು ಪಡೆಯುತ್ತಿದ್ದರು. ಹೊಸ ನಿಯಮದ ಅಡಿಯಲ್ಲಿ ಇಪಿಎಫ್ ಕ್ಲೈಮ್ನ ದಿನಾಂಕದವರೆಗೆ ಬಡ್ಡಿಯನ್ನು ಲೆಕ್ಕ ಹಾಕಲಾಗುತ್ತದೆ. ಹೊಸ ಇಪಿಎಫ್ ನಿಯಮಗಳ ಪ್ರಕಾರ ಕೊನೆಯ ದಿನಾಂಕದವರೆಗೆ ಬಡ್ಡಿಯನ್ನು ಕ್ಲೇಮ್ ಮಾಡಬಹುದು. ಆದ್ದರಿಂದ ಹೊಸ ನಿಯಮಗಳ ಪ್ರಕಾರ ಇಪಿಎಫ್ ಸದಸ್ಯರಿಗೆ ಹೆಚ್ಚುವರಿ ಬಡ್ಡಿ ಸಿಗುತ್ತದೆ.
ಹೊಸ ನಿಯಮದ ಪ್ರಯೋಜನಗಳು. ಹಣಕಾಸಿನ ಪ್ರಯೋಜನಗಳಲ್ಲಿ ಹೆಚ್ಚಳ. ಇಪಿಎಫ್ ಸದಸ್ಯರು ಕ್ಲೈಮ್ ಇತ್ಯರ್ಥದವರೆಗೆ ಸಂಪೂರ್ಣ ಅವಧಿಗೆ ಬಡ್ಡಿಯನ್ನು ಪಡೆಯುತ್ತಾರೆ. ಇದು ಹೆಚ್ಚಿನ ಬಡ್ಡಿ ಆದಾಯಕ್ಕೆ ಕಾರಣವಾಗುತ್ತದೆ. ದೂರುಗಳಲ್ಲಿ ಕಡಿತ. ಬಡ್ಡಿ ಲೆಕ್ಕಾಚಾರಗಳಲ್ಲಿನ ವ್ಯತ್ಯಾಸಗಳನ್ನು ತೆಗೆದುಹಾಕುವ ಮೂಲಕ ಸದಸ್ಯರು ಬಡ್ಡಿ ನಷ್ಟಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆ ಕಡಿಮೆ. ತ್ವರಿತ ಪ್ರಕ್ರಿಯೆ. ಹೊಸ ನಿಯಮಗಳನ್ನು ಜಾರಿಗೆ ತಂದ ನಂತರ ಪಿಎಫ್ ಕ್ಲೈಮ್ಗಳನ್ನು ಒಂದು ತಿಂಗಳೊಳಗೆ ಇತ್ಯರ್ಥಗೊಳಿಸಬಹುದು. ಇದು ಸದಸ್ಯರಿಗೆ ಸಮಾಧಾನ ತರುತ್ತದೆ. ಉತ್ತಮ ಸೇವಾ ವಿತರಣೆ. EPFO ಪಿಎಫ್ ಸದಸ್ಯರ ಸಲ್ಲಿಸಿದ ಕ್ಲೈಮ್ ಅಪ್ಲಿಕೇಶನ್ಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಪ್ರಕ್ರಿಯೆಗೊಳಿಸಬಹುದು. ಇದು ಉತ್ತಮ ಸೇವಾ ವಿತರಣೆಗೆ ಕಾರಣವಾಗುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.